ಈ ಸಂಘದವ್ರ ಕಂಡ್ರೆ ಅವ್ರಿಗೆ ಆಗಲ್ಲ. ಇದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಿದೀವಿ, ಇದನ್ನೇ ನಾವು ನೋಡ್ತಿದ್ವಿ. ಆದ್ರೂ ಕೂಡ ಇವತ್ತು ನಮ್ಗೆ ಏನೊಂದು ಸಂತೋಷ ಅಂದ್ರೆ, ಇತ್ತೀಚೆಗೆ ಆದಂಥ ಮಠದಲ್ಲಿ ಮಠಗಳಲ್ಲಿ ಒಂದು ನಾಯಕ ಸಮಾಜಕ್ಕೆ ಬುಡಕಟ್ಟು ಸಂಸ್ಕೃತಿ ಹೊಂದಿರತಕ್ಕಂಥ ಸಮಾಜ, ಬುಡಕಟ್ಟು ಜನಾಂಗ ಅಂತ ಪರಿಗಣಿಸಿ ಅವ್ರಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆಮೇಲೆ ನಾವು ಮೂಲತಃ ಹಲವು ತಲೆಮಾರುಗಳು ಅಕ್ಕಿ ಪಿಕ್ಕಿ ಜನಾಂಗಕ್ಕೆ, ಕೊರಚ ಕೊರ್ಮಕ್ಕೆ ಅಲೆಮಾರಿ ಅಂತ ಪರಿಗಣಿಸಿ ಪರಿಗಣಿಸಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡಿಸೋದೊಂದಿಗೆ ಯಾದವ ಕೃಷ್ಣ ಜಯಂತಿ ಮಾಡ್ರಿ ಅಂತ ಅನೌನ್ಸ್ ಮಾಡಿದ್ರು. ಅದ್ರ ಪ್ರಕಾರ ಮಾಡ್ಕೊಂಡ್ ಬಂದ್ವಿ. ಆ ಥರ ಕೊಟ್ಟವ್ರು ಮುಖ್ಯಮಂತ್ರಿಗಳು ಕುಲಶಾಸ್ತ್ರ ಅಧ್ಯಯನದಲ್ಲಿ ಕಾಡುಗೊಲ್ಲ ಅಂತ ಬುಡಕಟ್ಟು ಜನಾಂಗನೂ ಹೌದು, ಅಲೆಮಾರಿಗಳು ಹೌದು. ಕುಲಶಾಸ್ತ್ರ ಅಧ್ಯಯನದಲ್ಲಿ ಇದೇ ಮುಖ್ಯಮಂತ್ರಿಗಳು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಅವ್ರು ಯಾವತ್ತಾದ್ರೂ ಹೇಳ್ಕೊಂಡಿದಾರ ಮ್ಯಾಸ್ನಾಯಕರಿಗೊಂದು ಸಂಘ, ಊರ್ನಾಯಕರಿಗೊಂದು ಸಂಘ ಮಾಡ್ಕೊಂಡಾರ? ಇಲ್ಲ. ನಾನು ಹೇಳ್ತಿರೋದು ಉದಾಹರಣೆ, ಬೋವಿ ಸಮಾಜದವರು ಕಲ್ಲು ಬೋವಿ, ಮಣ್ಣು ಬೋವಿ ಅಂತಿದ್ರು. ಅಲ್ಲಲ್ಲ ಸರ್, ಅಲ್ಲಲ್ಲ, ಪತ್ರಿಕಾಗೋಷ್ಠಿ ಅಲ್ಲಿದ್ದು ಹೇಳಿದ್ದು.
ಅವ್ರಿಗೆ ಬೇರೆ ಕಾರ್ಯಕ್ರಮ ಇದೆ.
ಸಾಕು ಸಾಕು, ಮುಗಿಸ್ತೀನಿ. ಅಂತ ಕುಲಶಾಸ್ತ್ರ ಅಧ್ಯಯನ ಮಾಡಿದವ್ರು ಯಾರು, ಆ ಥರ ಮಾಡಿದವ್ರು ಯಾರು, ಮಾಡಿಸಿದವ್ರು ಯಾರು ಅಲ್ವಾ? ಇದೇ ಮುಖ್ಯಮಂತ್ರಿಗಳು ಒಂದ ಸೃಷ್ಟಿ ಮಾಡಿದಂಗೆ ಆಗ್ಲಿಲ್ವಾ? ಅಲೆಮಾರಿ ಮತ್ತೆ ಬಡ್ಲಿ ಕಾಡುಗೊಲ್ಲರ ಸಂಸ್ಕೃತಿ ಮೇಲೆ ಕೊಟ್ಟರೆ ನಮ್ಗೆ ಅನುಕೂಲ, ಒಳ್ಳೇದು. ಪರಿಶಿಷ್ಟ ಪಂಗಡ ಸೇರ್ಪಟ್ರೆ ಯಾರೆಲ್ಲ ಅಲ್ಗಳಿತಾರಲ್ವಾ, ಬೇಕೇ ಬೇಕು. ನಾವು ಮೂಲತಃ ಅಲೆಮಾರಿಗಳು, ಮೂಲತಃ ಬುಡಕಟ್ಟು ಸಂಸ್ಕೃತಿ ಹೊಂದಿರತಕ್ಕಂಥ.